ಕಾರಲ್ಲಿ ಕೂತ್ಕೊಂಡ ವಾಣಿ ಫೋನಲ್ಲಿ ಮಾತಾಡ್ತಾ ಇದ್ರೆ ತಂದೆ ಸುದರ್ಶನ್ ಕಾರನ್ನು ಡ್ರೈವಿಂಗ್ ಮಾಡ್ತಾ ಇರ್ತಾನೆ. ಎಂತ ಕೆಲ್ಸ ಮಾಡ್ದೆ ವಿಮಲಾ, ಈಗ ನಾನು ಡ್ಯಾಡಿ ಜೊತೆ ಸೇರಿ ನನ್ನ ವೆಡ್ಡಿಂಗ್ ಕಾರ್ಡ್ ತಗೊಂಡು ನಿನ್ ಹತ್ರನೇ ಬರ್ತಾ ಇದ್ದೆ. ಈಗ ನೀನು ಇಲ್ಲ ಅಂತ ಅಂತಿದೀಯಲ್ಲ, ನಾನು ರಿಟರ್ನ್ ಹೊಟ್ಟೋಗ್ತೀನಿ, ಟೇಕ್ ಕೇರ್ ಎಂದು ಹೇಳಿ ಫೋನ್ ಇಡುತ್ತಾಳೆ ವಾಣಿ. ಡ್ರೈವಿಂಗ್ ಮಾಡುತ್ತಿರುವ ಸುದರ್ಶನ್, ಏನಾಯ್ತು ತಾಯಿ, ವಿಮಲಾ ಇಲ್ಲಿ ಇರ್ತಾ ಇಲ್ವಂತ? ಹೌದು ಡ್ಯಾಡಿ, ರಾಹುಲ್ಗೆ ಬ್ಯಾಂಗ್ಳೂರಲ್ಲಿ ಒಳ್ಳೆ ಜಾಬ್ ಆಫರ್ ಬಂದಿದೆ ಅಂತೆ, ಅಲ್ಗೆ ಹೊರಟು ಹೋದ್ರಂತೆ. ಅಂದ್ರೆ ನಾವು ಮನೆಗ್ ಹೊರಟು ಹೋಗೋಣ್ವಾ? ಹೇಗೂ ಇಷ್ಟು ದೂರ ಬಂದಿದೀವಲ್ಲ ಡ್ಯಾಡಿ, ವಿಮಲಾ ಅವರ ಮನೆ ಹತ್ರ ಶಿವಾಲಯ ಇರುತ್ತೆ, ಅಲ್ಲಿ ಬಹಳ ಪ್ರಶಾಂತವಾಗಿರುತ್ತೆ. ಆ ಶಿವಯ್ಯನ ದರ್ಶನ ಮಾಡ್ಕೊಂಡು ನನ್ನ ವೆಡ್ಡಿಂಗ್ ಕಾರ್ಡ್ ಅನ್ನು ಅವನ ಮುಂದಿಡೋಣ ಡ್ಯಾಡಿ. ತಪ್ಪದೇ ತಾಯಿ, ನಿನ್ನ ಮಾತನ್ನು ನಾನು ಯಾವತ್ತೂ ಇಲ್ಲ ಅಂತೀರ ಹೇಳು, ಹಾಗೆ ಹೋಗೋಣ. ಆದರೆ ನನಗೆ ರೂಟ್ ಅಂತ ಐಡಿಯಾ ಇಲ್ಲ, ನೀನೇ ಹೇಳ್ಬೇಕು. ಶ್ಯೂರ್ ಡ್ಯಾಡಿ ಎಂದು ಹೇಳುತ್ತಲೇ ಸುದರ್ಶನ್ ಹ್ಯಾಪಿಯಾಗಿ ಫೀಲ್ ಆಗುತ್ತಾನೆ. ವಾಣಿ ಅಡ್ರೆಸ್ ಹೇಳುತ್ತಾ ಇರುವಾಗ ಸುದರ್ಶನ್ ಕಾರನ್ನು ಡ್ರೈವಿಂಗ್ ಮಾಡ್ತಾ ಇರ್ತಾನೆ. ಒಂದು ಹತ್ತು ನಿಮಿಷದ ಡ್ರೈವಿಂಗ್ ನಂತರ ಕಾರು ಶಿವಾಲಯ ಗುಡಿ ಹತ್ತಿರ ನಿಲ್ಲುತ್ತದೆ. ಬನ್ನಿ ಡ್ಯಾಡಿ, ದರ್ಶನ ಮಾಡ್ಕೊಂಬರೋಣ ಎಂದು ವಾಣಿ ಹೇಳುತ್ತಲೇ ಸುದರ್ಶನ್ ವಾಣಿ ಇಬ್ಬರು ಸೇರಿ ಗುಡಿಯೊಳಗೆ ಹೋಗುತ್ತಾರೆ. ಲಿಂಗ ರೂಪದಲ್ಲಿರುವ ಶಿವನನ್ನು ನೋಡಿ ಕೈ ಮುಗಿಯುತ್ತಾರೆ. ಇನ್ನು ವಾಣಿ ತನ್ನ ವೆಡ್ಡಿಂಗ್ ಕಾರ್ಡ್ ಅನ್ನು ಆ ಶಿವಲಿಂಗದ ಹತ್ರ ಇಡ್ತಾಳೆ. ಶಿವಯ್ಯ, ಯಾವ ಆತಂಕವೂ ಇಲ್ಲದೆ ನನ್ನ ಮಗಳ ಮದುವೆ ನಡೆಯುವ ಹಾಗೆ ನೋಡಪ್ಪ ಎಂದು ಬೇಡಿಕೊಂಡು ಆ ಗುಡಿಯ ಆವರಣದಲ್ಲಿ ಒಂದು ಕಡೆ ಕೂತ್ಕೋತಾರೆ. ಆಗಲೇ ಹರೀಶ್ ಅವಲಕ್ಕಿ ಪಾಯಸ ತಗೊಂಡು ಅವ್ರ ಹತ್ರ ಬರ್ತಾನೆ. ತಾತಯ್ಯ, ಅಕ್ಕ, ನನ್ನ ಹೆಸರು ಹರೀಶ್, ಈ ದಿನ ನನ್ನ ಬರ್ತಡೇ, ಈ ಅವಲಕ್ಕಿ ಪಾಯಸ ತಗೊಂಡು ನಂಗೆ ಬ್ಲೆಸ್ಸಿಂಗ್ಸ್ ಕೊಡಿ ಎಂದು ಹೇಳುತ್ತಲೇ ಸುದರ್ಶನ್ ವಾಣಿ ಅವ ಅವಲಕ್ಕಿ ಪಾಯಸ ತಗೋತಾರೆ. Happy birthday Harish. Happy birthday Harish, God bless you. Thank you ತಾತಯ್ಯ. Thank you ಅಕ್ಕ ಎಂದು ಹೇಳಿ ಹರೀಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಸುದರ್ಶನ್ ವಾಣಿ ಇಬ್ಬರು ಸಂತೋಷ ಪಡುತ್ತಾ ಆ ಅವಲಕ್ಕಿ ಪಾಯಸವನ್ನು ತಿಂತಾ ಇರ್ತಾರೆ. ಆಗ ವಾಣಿಗೆ ತನ್ನ ಸ್ನೇಹಿತೆಯಾದ Anamika ಮಾಡುವ ಅವಲಕ್ಕಿ ಪಾಯಸ ನೆನಪಿಗೆ ಬರುತ್ತೆ. ಡ್ಯಾಡಿ, ಈ ಅವಲಕ್ಕಿ ಪಾಯಸ ಅಚ್ಚ Anamika ಮಾಡಿದ ಹಾಗೆ ಇದೆ ಡ್ಯಾಡಿ, ಅಂದ್ರೆ Anamika ಈ ಸುತ್ತಮುತ್ತಲಲ್ಲಿ ಎಲ್ಲೋ ಇದ್ದಾಳೆ ಅನ್ನೋ ಮಾತು ಎಂದು ವಾಣಿ ಆಲೋಚಿಸುತ್ತಿರುವಾಗ ಮತ್ತೆ ಹರೀಶ್ ಕಾಣಿಸುತ್ತಾನೆ. ಹರೀಶ್, ಮಗು ಹರೀಶ್, ಇಲ್ಲಿ ಬಾರೋ ಎಂದು ವಾಣಿ ಹರೀಶ್ನನ್ನು ಕರೆಯುತ್ತಾಳೆ. ಆ ಕರೆ ಕೇಳಿ ಹರೀಶ್ ವಾಣಿ ಹತ್ತಿರಕ್ಕೆ ಓಡಿ ಬರುತ್ತಾನೆ. ಹರೀಶ್, ಈ ಅವಲಕ್ಕಿ ಪಾಯಸನ ಯಾರು ಮಾಡಿದ್ರು? ನಮ್ಮ ಅಮ್ಮ ಮಾಡಿದ್ರು ಅಕ್ಕ. ಹೌದಾ, ನಿಮ್ಮಮ್ಮ ಎಲ್ಲಿದ್ದಾಳೆ? ಗುಡಿ ಹೊರಗೆ ಇದ್ದಾಳೆ ಅಕ್ಕ, ನೀವು ಹೊರಗಡೆ ಬಂದ್ರೆ ಅಲ್ಲಿ ತೋರಿಸ್ತೀನಿ ಎಂದು ಹೇಳಿ ಹರೀಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಹರೀಶ್ ಹಿಂದೆ ಸುದರ್ಶನ್ ವಾಣಿ ಇಬ್ಬರು ಸೇರಿ ಗುಡಿ ಹೊರಗೆ ಇರುವ ಅನಾಮಿಕಳ ಹತ್ರಕ್ಕೆ ಬರ್ತಾರೆ. Anamika ಹರೀಶ್ನ ಜೊತೆ ಮಾತನಾಡುತ್ತಾ ವಾಣಿಯನ್ನು ನೋಡಿ ಗುರುತು ಹಿಡಿಯುತ್ತಾಳೆ. ವಾಣಿ, ನೀನೇನಾ? ನಾನು ನಿಜಕ್ಕೂ ನಂಬಲಾರ್ದೆ ಹೋಗ್ತಾ ಇದ್ದೀನಿ. Anamika, ಎಷ್ಟು ದಿನಕ್ಕೆ ಭೇಟಿಯಾದ್ವಿ, ಹೇಗಿದ್ಯಾ? ನಿಜಕ್ಕೂ ಎಲ್ಲಿದ್ಯಾ? ಚೆನ್ನಾಗಿದ್ದೀನಿ ವಾಣಿ, ಮದುವೆ ಆಯ್ತು, ಒಬ್ಬ ಮಗ. ನಮ್ಮವರು ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಇಲ್ಲೇ ಹತ್ತಿರದಲ್ಲೇ ನಮ್ಮನೆ, ಬನ್ನಿ ಹೋಗೋಣ.
ಕಾರಲ್ಲಿ ಕೂತ್ಕೊಳ್ಳೆ, ಬೇಗ ಹೋಗೋಣ, ನಡ್ಕೊಂಡು ಮಾತಾಡ್ಕೊಂಡು ಹೋಗೋಣ ಎಂದು ಹೇಳುತ್ತಲೇ ವಾಣಿ ಕೂಡ ಅದಕ್ಕೆ ಒಪ್ಪಿಕೊಳ್ಳುತ್ತಾಳೆ. ಅಂದರೆ ಕಾರಿನಲ್ಲಿ ಸುದರ್ಶನ್ ಹರೀಶ್ ಹೋಗ್ತಾ ಇರ್ತಾರೆ. Anamika ವಾಣಿ ಮಾತನಾಡಿಕೊಳ್ಳುತ್ತಾ ಒಂದು ಹತ್ತು ನಿಮಿಷದಲ್ಲಿಯೇ Anamika ಸಂಸಾರವಾಗಿತ್ತಿರುವ ಅತ್ತೆಯ ಮಣ್ಣಿನ ಮನೆ ಹತ್ರ ಬರ್ತಾರೆ. ಮರದ ಕುರ್ಚಿ ಹಾಕುತ್ತಾರೆ. ವಾಣಿ ಸುದರ್ಶನ್ ಕೂತ್ಕೋತಾರೆ. ಶಾರದಾ ಪ್ರಸಾದ್ ರಮೇಶು ಎಲ್ಲರೂ ಅವರ ಹತ್ರಕ್ಕೆ ಬರ್ತಾರೆ. Anamika ಎಲ್ಲರನ್ನು ಕುಟುಂಬ ಸಭ್ಯರನ್ನು ಪರಿಚಯ ಮಾಡಿಸಿಕೊಡುತ್ತಾಳೆ. ಎಲ್ಲರೂ ಕೈ ಮುಗಿಯುತ್ತಾರೆ. ಸುದರ್ಶನ್ ವಾಣಿ ಕೂಡ ನಗುತ್ತಾ ಕೈ ಮುಗಿಯುತ್ತಾರೆ. ಹಾಗೆ ಸ್ವಲ್ಪ ಹೊತ್ತು ಅವರು ಮಾತನಾಡಿಕೊಳ್ತಾರೆ. ನಮ್ಮ ವಾಣಿ ಮದುವೆ ಮಾಡ್ಕೋತಾ ಇದ್ದಾಳೆ, ನೀವೆಲ್ಲರೂ ತಪ್ಪದೇ ಬರ್ಬೇಕು. ಬರ್ದೇ ಇದ್ರೆ ಮಾತ್ರ ನಾನು ಯಾವತ್ತೂ ನಿಮ್ ಜೊತೆ ಮಾತನಾಡಲ್ಲ. ಆ ನಂತರ ನಿಮ್ಮಿಷ್ಟ. ನನ್ನ ಮದ್ವೆಗೆ ಬರ್ದೇ ಇದ್ರೆ ನಾನು ಸುಮ್ನಿರ್ತೀನ ಡ್ಯಾಡಿ? ಏನೇ Anamika, ಎಲ್ರನ್ನೂ ಕರ್ಕೊಂಬಾ, ಇಲ್ಲ ಅಂದ್ರೆ ನಾನು ಮದುವೆ ಮಾಡ್ಕೊಳಲ್ಲ. ಬರ್ತೀಯಲ್ಲ? ಬರ್ತೀನಿ ವಾಣಿ. ಮನೆಗೆ ಬಂದು ಹೇಳಿದ್ಯಲ್ಲ, ಬರ್ದೆ ಹೇಗಿರ್ತೀನಿ ಹೇಳು? ಖಚಿತವಾಗಿ ನಿನ್ನ ಮದುವೆಗೆ ಬರ್ತೀನಿ. Anamika, ನನಗೆ ಮದುವೆಯಲ್ಲಿ ಅವಲಕ್ಕಿ ಪಾಯಸ ಮಾಡ್ಬೇಕು, ಬಂದವರೆಲ್ರಿಗೂ ಕೊಡ್ಬೇಕು, ಎಲ್ರೂ ನಿನ್ನ ಅವಲಕ್ಕಿ ಪಾಯಸ ತಿಂದು ಮೆಚ್ಕೋಬೇಕು. ನೀವೇನಂತೀರ ಡ್ಯಾಡಿ? ಬೇಬಿ, ನಮಗೆ ದೊಡ್ಡ ಸ್ವೀಟ್ ಕಂಪನಿ ಇದೆ, ಎಷ್ಟೋ ತರಹದ ಸ್ವೀಟ್ಸ್ ಮಾಡಿ ಕೊಡ್ತೀವಿ. ಎಲ್ಲ ತರದ ಸ್ವೀಟ್ಸ್ ಮುಂದೆ ಯಾರು ಬೇಬಿ ಈ ಅವಲಕ್ಕಿ ಪಾಯಸ ತಿಂತಾರೆ, ನೀನೇ ಹೇಳು ಎಂದು ಅನ್ನುತ್ತಲೇ Anamika ಮುಖ ಚಿಕ್ಕದು ಮಾಡಿಕೊಳ್ಳುತ್ತಾಳೆ. ಅದು ನೋಡಿದ ಸುದರ್ಶನ್, ಅಮ್ಮ Anamika, ತಪ್ಪಾಗಿ ಅಂದ್ಕೋಬೇಡ ತಾಯಿ, ಅಲ್ಲಿಗೆ ಅವಲಕ್ಕಿ ಪಾಯಸ ತಕೊಂಡು ಬಂದು ನಗೆ ಪಾಲಾಗುವುದು ಏನಕ್ಕೆ ಹೇಳು? ಅದಕ್ಕೆ ಮುಂಜಾಗ್ರತೆಯಾಗಿ ಹೇಳ್ತಾ ಇದ್ದೀನಿ ಅಷ್ಟೇ ಹೊರತು ನಿನ್ನನ್ನು ದುಃಖ ಪಡಿಸಬೇಕು ಅಂತ ನನ್ನ ಉದ್ದೇಶವಲ್ಲ. ನಾನೇನು ದುಃಖ ಪಡ್ತಾ ಇಲ್ಲ ಸಾರು. ನೀವ್ ಹೇಳಿದ ಹಾಗೆ ವಾಣಿ ಮದ್ವೆಗೆ ಬಹಳ ದೊಡ್ಡವರು ಪ್ರಸಿದ್ಧರು ಬರುತ್ತಾರೆ. ಅದು ಅಲ್ಲದೆ ನಿಮಗೆ ದೊಡ್ಡ ಸ್ವೀಟ್ಸ್ ತಯಾರು ಮಾಡುವ ಕಂಪನಿ ಕೂಡ ಇದೆ. ನಾನು ಬಂದು ಅವಲಕ್ಕಿ ಪಾಯಸ ಕೊಟ್ಟರು ಅಷ್ಟು ಚೆನ್ನಾಗಿರಲ್ಲ. ಡ್ಯಾಡಿ, ನನ್ಗೋಸ್ಕರ ಒಪ್ಕೋ ಡ್ಯಾಡಿ, ನಾನ್ ಕೇಳಿದ್ದು ನೀವು ಇಲ್ಲ ಅಂತೀರಲ್ಲ ಎಂದು ವಾಣಿ ಕೇಳುತ್ತಲೇ ಮದುಮಗಳನ್ನು ನೋಯಿಸುವುದಕ್ಕೆ ಇಷ್ಟವಿಲ್ಲದೆ ಸುದರ್ಶನ್ ಒಪ್ಪಿಕೊಳ್ಳುತ್ತಾನೆ. ಆದ್ರಿಂದ ವಾಣಿ ಕೂಡ ಸಂತೋಷ ಪಡುತ್ತಾಳೆ. ಇನ್ನು ಹೋಗೋಣವ ತಾಯಿ ಎಂದು ಹೇಳಿ ಕಾರಿನಲ್ಲಿ ವಾಣಿಯನ್ನು ಕರೆದುಕೊಂಡು ಸುದರ್ಶನ್ ಹೊರಡುತ್ತಾನೆ. ಒಂದು ಎರಡು ದಿನ ಕಳೆದು ಹೋಗುತ್ತದೆ. ಮುದ್ದಾಗಿ ಮೂರನೇ ದಿನ, ಆ ದಿನವೇ ವಾಣಿಯ ಮದುವೆ ದಿನ. ಬಡ ಸೊಸೆ Anamika ಅವಲಕ್ಕಿ ಪಾಯಸ ಮಾಡಿ ತಗೊಂಡ್ಬರ್ತಾಳೆ. ಆ ಮದುವೆಯಲ್ಲಿ ಎಲ್ಲ ತರದ ಸ್ವೀಟ್ಸ್ ಇಟ್ಟ ಜಾಗದಲ್ಲಿ ಅವಲಕ್ಕಿ ಪಾಯಸನ ಕೂಡ ಇಡ್ತಾಳೆ. ಅವಲಕ್ಕಿ ಪಾಯಸ ಅಂತ ಬಂದವರಿಗೆ ಬಡಿಸುತ್ತಾ ಇರ್ತಾಳೆ Anamika. ಆ ಅವಲಕ್ಕಿ ಪಾಯಸ ತಿಂದ ಪ್ರತಿಯೊಬ್ಬರು ಸುದರ್ಶನ್ ಹತ್ರ ಮೆಚ್ಚಿಕೊಳ್ತಾ ಇದ್ರೆ ಸುದರ್ಶನ್ಗೆ ಕೋಪ ಆವೇಶ ಬರುತ್ತೆ. ಇಷ್ಟು ತರಹದ ಸ್ವೀಟ್ಸ್ ಮಾಡಿದ್ರು ಯಾರಿಗೂ ಹಿಡಿಸ್ತಾ ಇಲ್ಲ. ಆ ಬಡ ಸೊಸೆ Anamika ಮಾಡಿದ ಅವಲಕ್ಕಿ ಪಾಯಸ ಎಲ್ಲರಿಗೂ ಹಿಡಿಸ್ತಾ.
ಯಾರೇನಾದ್ರೂ ಅವಲಕ್ಕಿ ಪಾಯಸ ಮಾರುವ ವ್ಯಾಪಾರ ಇಟ್ಕೋಬೇಕು ಅಂತ ಆಕೆಗೆ ಸಲಹೆ ಕೊಟ್ರೆ ಇನ್ನು ನಾನು ನನ್ನ ಸ್ವೀಟ್ಸ್ ಕಂಪನಿ ಮುಚ್ಕೋಬೇಕು, Anamika ಬೆಳೆಯದ ಹಾಗೆ ಈಗ್ಲೇ ಹೊಸಕಿ ಹಾಕಬೇಕು ಎಂದು ಅಂದುಕೊಂಡು Anamika ಮಾಡುವ ಅವಲಕ್ಕಿ ಪಾಯಸದ ಹತ್ರಕ್ಕೆ ಬರ್ತಾನೆ ಸುದರ್ಶನ್. ಒಂದು ಜಿರಳೆ ತಗೊಂಡ್ಬಂದು ಆ ಪಾಯಸದಲ್ಲಿ ಹಾಕ್ತಾನೆ. ಅದನ್ನು ತೋರಿಸಿ ಅನಾಮಿಕಳನ್ನು ಬೈತಾನೆ. ಅದರಿಂದ Anamika ಕಣ್ಣೀರು ಹಾಕೋತಾಳೆ. ಆಗ ಕೋಪದಿಂದ ಸುದರ್ಶನ್, ನನಗೂ ನನ್ನ ಮಗಳಿಗೂ ಬ್ಯಾಡ್ ನೇಮ್ ಬರ್ಬೇಕು ಅಂತ ಹೀಗೆ ಮಾಡಿದ್ಯಲ್ಲ, ಚಿಚಿ, ಇಲ್ಲಿಂದ ಹೊರಟೋಗು, ಇನ್ ಯಾವತ್ತೂ ನಿನ್ನ ಮುಖನ ನನಗೆ ತೋರಿಸ್ಬೇಡ. Anamika, ನನ್ ಮದುವೆಲಿ ನೀನ್ ಹೀಗೆ ಮಾಡ್ತೀಯ ಅಂತ ಅಂದ್ಕೊಂಡಿರ್ಲಿಲ್ಲ, ಛೀ. ಅದಕ್ಕೆ ನಮ್ಮಪ್ಪ ಯಾವಾಗ್ಲೂ ಹೇಳ್ತಾ ಇರ್ತಾರೆ, ಬಡವರನ್ನ ಬಾಗಿಲ ಹೊರಗೆ ಇರಿಸ್ಬೇಕು, ಮನೆಯೊಳಗೆ ಕರೆದ್ರೆ ನಮಗೆ ನೆಲೆ ಇಲ್ಲದ ಹಾಗೆ ಮಾಡ್ತಾರೆ ಅಂತ. ಅದನ್ನ ನೀನು ನಿಜ ಮಾಡ್ದೆ Anamika, ಇನ್ನು ಹೋಗು ಎಂದು ವಾಣಿ ಕೂಡ ಕೋಪದಿಂದ ಹೇಳಿ ಹೊರಟು ಹೋಗುತ್ತಾಳೆ. Anamika ಅಳುತ್ತಾ ಅಲ್ಲಿಂದ ತನ್ನವರನ್ನು ಕರೆದುಕೊಂಡು ಮನೆಗೆ ಬರುತ್ತಾಳೆ. ಸೊಸೆ, ದುಃಖ ಪಡಬೇಡ್ವೆ, ನಿಜಕ್ಕೂ ಮೊದಲು ನೀನು ನನ್ನನ್ನು ಕ್ಷಮಿಸೆ. ಯಾಕತ್ತೆ, ನೀವೇನ್ ಮಾಡಿದ್ದೀರಾ ಅಂತ? ನಿಜಕ್ಕೂ ಏನಾಯ್ತು? ಆ ಸ್ವಾಮಿಯವರು ಜಿರಳೆ ತಗೊಂಡ್ಬಂದು ನೀನು ಮಾಡುವ ಪಾಯಸದಲ್ಲಿ ಹಾಕೋದು ನಾನ್ ನೋಡ್ದೆ ಎಂದು ಶಾರದಾ ಹೇಳುತ್ತಲೇ ಮನೆಯಲ್ಲಿ ಎಲ್ಲರೂ ಆಶ್ಚರ್ಯ ಹೋಗುತ್ತಾರೆ. ಶಾರದಳ ಕಡೆಗೆ ಅಯೋಮಯದಿಂದ ನೋಡ್ತಾರೆ. ಶಾರದಾ, ನೀನು ನೋಡಿದ್ದು ನಿಜವಾದ್ರೆ ಈ ವಿಷಯ ಅಲ್ಲಿಯೇ ಯಾಕೆ ಹೇಳಲಿಲ್ಲ? ಅಷ್ಟು ಜನ ಸೇರಿ ನಮ್ಮ ಹುಡುಗಿನ ತಪ್ಪು ಮಾಡಿದ್ದಾಳೆ ಅಂತ ಬೈತಾ ಇದ್ರೆ ನೀನ್ ಹೇಗೆ ಸುಮ್ಮನಿದ್ದೆ? ನಾವು ಬಡವರು, ನಾವು ಮಾಡಿದ್ರೆ ಅಲ್ಲಿ ಯಾರು ಕೇಳ್ತಾರ್ರಿ? ಅಲ್ಲದೆ ನಾವೇ ಸುಳ್ಳು ಹೇಳ್ತಿದೀವಿ ಅಂತ ನಮ್ಮನ್ನ ಹೊಡೆದ್ರು ಹೊಡಿತಾರೆ ಕೂಡ ಎಂದು ಶಾರದಾ ಭಯದಿಂದ ಹೇಳುತ್ತಲೇ ಅದು ಕೂಡ ವಾಸ್ತವವೇ ಅಂತ ಅಂದುಕೊಂಡರು ಮನೆಯವರೆಲ್ಲರೂ. ಸೊಸೆ, ಇನ್ನು ನೀನು ಒಂದು ವಿಷಯನ ಅರ್ಥ ಮಾಡ್ಕೋಬೇಕು. ಏನಂತೆ ಆ ವಿಷಯ? ಆ ಸುದರ್ಶನ್ ಬಾಬು ಬೇಕು ಅಂತ ನಿನ್ನ ಅವಲಕ್ಕಿ ಪಾಯಸದಲ್ಲಿ ಜಿರಳೆ ಹಾಕಿದ್ದಾರೆ ಅಂದ್ರೆ ಅವರ ಸ್ವೀಟ್ಸ್ಗಿಂತ ನೀನು ಮಾಡಿದ ಅವಲಕ್ಕಿ ಪಾಯಸ ಚೆನ್ನಾಗಿದೆ ಅನ್ನೋ ಮಾತು. ಹೌದಾ Anamika? ಅಮ್ಮ ಹೇಳ್ತಾ ಇದ್ರೆ ನನಗ್ ಕೂಡ ನೆನ್ಪಿಗ್ ಬಂತು. ಅಲ್ಲಿ ಇಟ್ಟ ಎಲ್ಲ ಸ್ವೀಟ್ಸ್ಗಿಂತ ನೀನು ಮಾಡಿದ ಅವಲಕ್ಕಿ ಪಾಯಸನೇ ತುಂಬಾ ಚೆನ್ನಾಗಿತ್ತು. ಮೇಲಾಗಿ ನೀನು ಮಾಡಿದ ಅವಲಕ್ಕಿ ಪಾಯಸ ತಿಂದು ಬಹಳ ಜನ ಅದು ಚೆನ್ನಾಗಿದೆ ಅಂತ ಹೇಳಿದ್ದು ನಾನು ಕೂಡ ಕೇಳಿದೆ. ಎಲ್ರೂ ಮೆಚ್ಚಿಕೊಂಡಿದ್ದಾರೆ ಕೂಡ. ಹಾಗೆ ಮೆಚ್ಚಿಕೊಂಡಿದ್ರೆ ತನ್ನ ಸ್ವೀಟ್ ಶಾಪ್ ಎಲ್ಲಿ ಬಿದ್ದು ಹೋಗುತ್ತೆ ಅಲ್ವಾ? ನೀನು ಆ ಸ್ವೀಟ್ ಶಾಪಿನ ಮುಂದೆ ಶಾಪ್ ಇಟ್ಟು ಎಲ್ಲಿ ಬೆಳಿತೀಯೋ ಅಂತ ಭಯಪಟ್ಟು ಆ ಸುದರ್ಶನ್ ಹಾಗೆ ಮಾಡಿದ್ದಾರೆ ಅಂತ ನಾನು ಅನ್ಕೋತಾ ಇದ್ದೀನಿ Anamika. ಹೌದು Anamika, ನೀನು ಅವಲಕ್ಕಿ ಪಾಯಸದ ಹೆಸರಲ್ಲಿ ನೀನು ಒಂದು ಶಾಪ್ ತೆಗೆದು ಮಾರೋದಕ್ಕೆ ಶುರು ಮಾಡು. ಎಷ್ಟು ಕಷ್ಟ ಬಂದ್ರೂ ನಾವು ಎದುರಿಸ್ತೀವಲ್ಲ. ಹೌದಮ್ಮ ಸೊಸೆ, ರಮೇಶ್ ಹೇಳಿದ್ದು ಕೂಡ ನಿಜವೇ ಅಲ್ಲ. ನೀನು ಅವಲಕ್ಕಿ ಪಾಯಸ ಅದ್ಭುತವಾಗಿ ಮಾಡ್ತೀಯಾ. ಇದನ್ನೇ ಒಂದು ವ್ಯಾಪಾರ ಮಾಡಿದರೆ ಚೆನ್ನಾಗಿ ಕಲ್ತು ಬರುತ್ತಮ್ಮ. ಕಷ್ಟ ಏನು ಬಂದ್ರೂ ನಾವೆಲ್ಲರೂ ಸೇರಿ ಎದುರಿಸೋಣ ಅಲ್ವಾ ಎಂದು ಹೇಳಿ ಎಲ್ಲರೂ ಅನಾಮಿಕಳನ್ನು ಪ್ರೋತ್ಸಾಹಿಸುತ್ತಾರೆ. Anamika ಧೈರ್ಯ ಮಾಡಿ ಮನೆಯವರ ಪ್ರೋತ್ಸಾಹದಿಂದ ತನಗೆ ಬಹಳ ಬಂದ ಅವಲಕ್ಕಿ ಪಾಯಸವನ್ನು ತಯಾರಿ ಮಾಡುತ್ತಾ ಒಂದು ಶಾಪನ್ನು ತೆಗೆಯುತ್ತಾಳೆ. ಅಲ್ಲಿ ಒಳ್ಳೆ ಗಿರಾಕಿಯಾಗುತ್ತೆ. ದಿನ ಕಳೆಯುತ್ತಾ ಇರುತ್ತದೆ. ದಿನ ದಿನಕ್ಕೂ Anamika ಶುರು ಮಾಡಿದ ಅವಲಕ್ಕಿ ಪಾಯಸ ಬಹಳ ಒಳ್ಳೆ ಹೆಸರು ತಗೊಂಡು ಬಂದು ಬೆಳೆಯುತ್ತಾ ಇರುತ್ತದೆ. ಸ್ವಲ್ಪ ದಿನಕ್ಕೆ ಸುದರ್ಶನ್ ಸ್ವೀಟ್ಸ್ ಮಾರಾಟ ಕಡಿಮೆಯಾಗಿ ಹೋಗುತ್ತೆ. ನನ್ನ ಸ್ವೀಟ್ಸಿನ ಮಾರಾಟ ಕಡಿಮೆಯಾಗೋದಕ್ಕೆ ಕಾರಣ ಆ ಬಡ ಸೊಸೆ Anamika ಶುರು ಮಾಡಿದ ಅವಲಕ್ಕಿ ಪಾಯಸನ? ಛೇ, ಒಂದು ಬಡ ಸೊಸೆ ಕೈಯಲ್ಲಿ ನಾನು ಸೋತ್ ಹೋಗದಾ? ನೆವರ್ ಎಂದು ಅಂದುಕೊಳ್ಳುತ್ತಾ Anamika ಶುರು ಮಾಡಿದ ಅವಲಕ್ಕಿ ಪಾಯಸದ ಬಿಸ್ನೆಸ್ ಅನ್ನು ನಾಶ ಮಾಡಬೇಕು ಅಂತ ಅಂದ್ಕೋತಾನೆ ಸುದರ್ಶನ್. ಆದರೆ ತಕ್ಷಣ ಒಂದು ಸಲ ನಾಶ ಮಾಡಿದ್ದಕ್ಕೆ ಹಠವಿಡಿದು Anamika ಇಷ್ಟು ದೂರಕ್ಕೆ ಬಂದಿದ್ದಾಳೆ. ಈಗ ಮತ್ತೆ ನಾಶನ ಮಾಡುವ ಆಲೋಚನೆ ಮಾಡಿದ್ರೆ ಇನ್ನು ಎಲ್ಲಿಗೆ ಹೋಗುತ್ತಾಳೋ? ಬೇಡ ಬಿಡು, ನನ್ನ ಸ್ವೀಟ್ ಶಾಪ್ ಅನ್ನು ಆಕೆಗೆ ಕೊಟ್ಟುಬಿಟ್ಟು ನಾನು ಪೂರ್ತಿಯಾಗಿ ಅಮೆರಿಕಕ್ಕೆ ಹೊರಟೋಗ್ತೀನಿ ಎಂದು ಸುದರ್ಶನ್ ಅಂದುಕೊಳ್ಳುತ್ತಾನೆ. ಒಂದು ಕಾಲು ಗಂಟೆಯ ನಂತರ ಎಲ್ಲ ಶಾಪ್ಗಳ ಪೇಪರ್ ಅನ್ನು ತೆಗೆದುಕೊಂಡು ಅನಾಮಿಕಳ ಮನೆಗೆ ಬರುತ್ತಾನೆ. Anamika, ನನ್ನನ್ನು ಕ್ಷಮಿಸು ತಾಯಿ, ನಾನು ಮಾಡಿದ್ದು ತಪ್ಪು ಅಂತ ನಾನು ಒಪ್ಕೋತಾ ಇದ್ದೀನಿ. ಇನ್ನು ನನ್ನ ಬಿಸ್ನೆಸ್ ಇಂದ ವಿರಾಮ ತಗೋತಾ ಇದ್ದೀನಿ. ನನ್ನ ವ್ಯಾಪಾರನು ಕೂಡ ನೀನೇ ನೋಡ್ಕೋ ತಾಯಿ. ಅದಲ್ಲ ಸ್ವಾಮಿಯವರೇ. ಬೇಡ Anamika, ನಾನೇನು ಕೇಳಲ್ಲ. ನೀನು ನಿನ್ನವರ ಜೊತೆ ಹ್ಯಾಪಿಯಾಗಿರು, ಪ್ರಾಮಾಣಿಕತೆಯಿಂದ ನಿನ್ನ ವ್ಯಾಪಾರವನ್ನು ಹೀಗೆ ಮಾಡು, ಅಷ್ಟೇ ಸಾಕು ಎಂದು ಸುದರ್ಶನ್ ಹೇಳಿ ಹೊರಟು ಹೋಗುತ್ತಾನೆ. ಸುದರ್ಶನ್ನಲ್ಲಿ ಬಂದ ಬದಲಾವಣೆಗೆ ಅನಾಮಿಕಳ ಕುಟುಂಬ ಎಷ್ಟೋ ಸಂತೋಷಿಸುತ್ತದೆ. ಇನ್ನು ಆಗಿನಿಂದ Anamika ಸುದರ್ಶನ್ ವ್ಯಾಪಾರಗಳನ್ನು ಕೂಡ ನೋಡ್ಕೋತಾಳೆ. ಎಲ್ಲರೂ ಸಂತೋಷದಿಂದ ಜೀವಿಸ್ತಾ ಇರ್ತಾರೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ಅದು ಗೌರ್ಮೆಂಟ್ ಹಾಸ್ಪಿಟಲ್. ಜನರಲ್ ವಾರ್ಡ್ನಲ್ಲಿ ಕಿಟಕಿ ಹತ್ರ ಇರುವ ಬೆಡ್ ಮೇಲೆ ಮೂವತ್ತು ವರ್ಷದ ರಮೇಶ್ ಕಣ್ಮುಚ್ಕೊಂಡು ಮಲಗಿರ್ತಾನೆ. ಅವನಿಗೆ ಸಲೈನ್ ಹಾಕಿರ್ತಾರೆ. ಆ ಬೆಡ್ನ ಹತ್ತಿರ ಹರಿದ ಬಟ್ಟೆಯ ಜೊತೆ ನಿಂತುಕೊಂಡ ತಾಯಿ ಶಾರದಾ ಕಣ್ಣೀರು ಹಾಕೋತಾ ಇರ್ತಾಳೆ. ಎಂತ ಕೆಲ್ಸ ಮಾಡ್ದೆ ಮಗನೇ, ನಿನಗೇನಾದ್ರೂ ಕಷ್ಟ ಬಂದ್ರೆ ಹೆತ್ತವರು ನಾವಿದ್ದೀವಿ, ನಮಗ್ ಹೇಳ್ಬೇಕು, ನಾವು ಆಲೋಚನೆ ಮಾಡ್ತೀವಿ. ನಮ್ಗೆ ಕಷ್ಟವಾದ್ರೂ ನಿನ್ ಇಷ್ಟಕ್ಕಾಗಿ ಸಹಿಸ್ತೀವಿ, ಬೇಡ್ಕೋತೀವಿ. ಹೀಗೆ ವಿಷ ಕುಡಿದ್ರೆ ಏನ್ ಬರುತ್ತೆ ಮಗನೇ ಎಂದು ದುಃಖ ಪಡುತ್ತಾ ಇರುವಾಗ ಹರಿದ ಬಟ್ಟೆಯಲ್ಲಿ ತಮ್ಮ ಗಂಡ ಪ್ರಸಾದ್ ಒಂದು ಟಿಫಿನ್ ಕವರ್ ಹಿಡಿದುಕೊಂಡು ಅವಳ ಹತ್ರಕ್ಕೆ ಬರ್ತಾನೆ. ದುಃಖ ಪಡಬೇಡ ಶಾರದಾ, ಮಗನ ಪ್ರಾಣಕ್ಕೆ ಎಂತಹ ತೊಂದರೆನೂ ಇಲ್ಲ ಅಂತ ಡಾಕ್ಟರ್ ಮೊದಲೇ ಹೇಳಿದ್ದಾರೆ. ಹೊಟ್ಟೆಲಿರುವ ವಿಷವನ್ನೆಲ್ಲ ಪೈಪ್ ಹಾಕಿ ತೆಗ್ದಿದ್ದರಂತೆ. ಇನ್ನೊಂದು ಗಂಟೆಯಲ್ಲಿ ಪ್ರಜ್ಞೆ ಬರುತ್ತಂತೆ. ಅಲ್ಲಯ್ಯ, ಮಗ ಮೊದಲು ಯಾಕೆ ಹೀಗೆ ಮಾಡಿದ ಅಂತ ತಿಳ್ಕೊಂಡೇನಯ್ಯ? ತಿಳ್ಕೊಂಡೆ ಕಣೆ ಶಾರದಾ. ಮಗನ ಫ್ರೆಂಡು ಕಿಶೋರ್ ಇದ್ದಾನಲ್ಲ, ಆ ಹುಡುಗನ ಕೇಳ್ದೆ. ಆ ಹುಡುಗ ಪೂರ್ತಿಯಾಗಿ ಹೇಳ್ದ. ಪೂರ್ತಿಯಾಗಿ ಹೇಳದ್ನ? ಏನ್ ಹೇಳ್ದರಿ? ನಮ್ಮವನು Anamika ಅನ್ನುವ ದುಡ್ಡಿರುವ ಹುಡುಗಿನ ಪ್ರೇಮಿಸಿದನಂತೆ. ಆ ಹುಡುಗಿ ನಮ್ಮವನ ಪ್ರೇಮನ ಒಪ್ಕೊಂಡಿಲ್ಲಂತೆ, ಅದಕ್ಕೆ ಹೀಗೆ ಮಾಡ್ಕೊಂಡಿದ್ದಾನಂತೆ ಶಾರದಾ. ಏನಯ್ಯ, ಆ Anamika ಹುಡುಗಿಯ ಮನೆ ಎಲ್ಲಿದೆ ತಿಳಿಸ್ಕೊಳ್ಳೋಣ. ಆ ಹುಡುಗಿ ಹತ್ರ ಹೋಗಿ ನಮ್ಗೆ ಪುತ್ರ ಭಿಕ್ಷೆ ಕೊಡು ಅಂತ ಬೇಡ್ಕೊಳ್ಳೋಣ. ಬಾ ಶಾರದಾ, ನಾನು ಬರ್ತೀನಿ. ಹೇಗೂ ಮಗ ಕಣ್ ತೆಗಿಯೋದಿಕ್ಕೆ ಒಂದು ಗಂಟೆ ಆಗುತ್ತೆ. ಇನ್ನು ನಾವು ಹೋಗಿ ಅನಾಮಿಕಳನ್ನ ಬೇಡ್ಕೊಳ್ಳೋಣ. ಹಾಗೆ ರೀ ಎಂದು ಶಾರದಾ ಪ್ರಸಾದ್ ಇಬ್ಬರು ಮಾತನಾಡಿಕೊಂಡು ಹಾಸ್ಪಿಟಲ್ನಿಂದ ಆಟೋ ಸ್ಟ್ಯಾಂಡ್ಗೆ ಬರುತ್ತಾರೆ.
ಸ್ವಾಮಿ, ಆ ರಿಚ್ ಕಾಲೋನಿಗೆ ನಡೆಸು ಎಂದು ಒಂದು ಆಟೋದಲ್ಲಿ ಕೂತ್ಕೋತಾರೆ ಅವರಿಬ್ಬರು. ಆಟೋ ಅಲ್ಲಿಂದ ವೇಗವಾಗಿ ರಿಚ್ ಕಾಲೋನಿಗೆ ಹೋಗಿ ಬೆಲೆ ಬಾಳುವ ಒಂದು ಮನೆ ಮುಂದೆ ನಿಲ್ಲುತ್ತೆ. ಇಬ್ಬರು ಆಟೋದಿಂದ ಇಳಿಯುತ್ತಾರೆ. ಪ್ರಸಾದ್ ಆಟೋದವನಿಗೆ ಚಿಲ್ಲರೆ ದುಡ್ಡು ಕೊಡುತ್ತಾನೆ. ಆಟೋ ಅಲ್ಲಿಂದ ಹೊರಟು ಹೋಗುತ್ತಲೇ ಶಾರದಾ ಪ್ರಸಾದ್ ಇಬ್ಬರು ಭಯ ಭಯದಿಂದ ಆ ರಿಚ್ ಮನೆ ಗೇಟ್ ತೆಗೆದುಕೊಂಡು ಆವರಣದೊಳಗೆ ನಡೆದುಕೊಳ್ಳುತ್ತಾ ಬಾಗಿಲ ಹತ್ರಕ್ಕೆ ಹೋಗ್ತಾ ಇರ್ತಾರೆ. ಆಗ ಪ್ರಸಾದ್ ದುಃಖದಿಂದ, ಶಾರದಾ, Anamika ಮೇಡಮ್ ಜೊತೆ ಸ್ವಲ್ಪ ನಿಧಾನವಾಗಿ ಮಾತನಾಡೆ, ಹಾಸ್ಪಿಟಲ್ ಬೆಡ್ ಮೇಲೆ ನಮ್ ಮಗ ಇದ್ದಾನೆ ಅಂತ ಮರ್ತ್ ಹೋಗ್ಬೇಡ ಶಾರದಾ. ಮರ್ತ್ ಹೋಗೋದಕ್ಕೆ ರಮೇಶು ನಾನು ಸಾಕೊಂಡು ಮಗ ಅಲ್ಲ ರೀ, ಒಂಬತ್ತು ತಿಂಗಳು ಹೊತ್ತು ಹೆತ್ತು ಸಾಕಿದ್ದೀನಿ. ಕಣ್ಮುಂದೆ ಅವನ ಪ್ರಾಣ ಹೋಗ್ತಾ ಇದ್ರೆ Anamika ಅಮ್ಮನವರ ಕಾಲ್ ಹಿಡ್ಕೊಂಡಾದ್ರೂ ಸರಿ ಬದುಕಿಸ್ಕೋತೀನಿ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಬಾಗಿಲ ಹತ್ರಕ್ಕೆ ಬರ್ತಾರೆ. ಬಾಗಿಲ ಹತ್ರಕ್ಕೆ ಬರುತ್ತಲೇ ಬಾಗಿಲು ಹೊಡೆಯುತ್ತಾರೆ. ಆ ಮನೆ ಕೆಲಸದವಳು ಕಮಲ ಬಾಗಿಲು ತೆಗೆಯುತ್ತಾಳೆ. ಯಾರ್ ಬೇಕು ನಿಮ್ಗೆ? Anamika ಅಮ್ಮನವರಿದ್ದಾರ, ಅವ್ರ ಹತ್ರ ಸ್ವಲ್ಪ ಮಾತಾಡ್ಬೇಕು, ಬನ್ನಿ ಕರ್ಕೊಂಡು ಹೋಗ್ತೀನಿ ಎಂದು ಹೇಳಿ ಕಮಲ ಮನೆಯೊಳಗಿಂದ ಹೊರಗೆ ಬಂದು ಲಾನ್ ನಲ್ಲಿ ನಡೆಯುತ್ತಾ ಆ ಮನೆಯ ಬ್ಯಾಕ್ ಸೈಡ್ ಅಲ್ಲಿರುವ ಸ್ವಿಮ್ಮಿಂಗ್ ಪೂಲ್ ಹತ್ರಕ್ಕೆ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ Anamika ರಿಚ್ ಲುಕ್ಕಿನಿಂದ ಒಂದು ವಾಲು ಕುರ್ಚಿಯಲ್ಲಿ ಕೂತಿರ್ತಾಳೆ. ಮೇಡಮ್, ನಿಮ್ಗಾಗಿ ಇವ್ರು ಬಂದಿದ್ದಾರೆ ಎಂದು ಹೇಳಿ ಕಮಲ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಪ್ರಸಾದರು ಅನಾಮಿಕಳ ಹತ್ತಿರಕ್ಕೆ ಹೋಗಿ ಕೈ ಮುಗಿಯುತ್ತಾರೆ. ಹಾಸ್ಪಿಟಲ್ ಇರುವ ರಮೇಶನ ಬಗ್ಗೆ ಹೇಳ್ತಾರೆ. ಆದ್ರೆ Anamika ಅದನ್ನೆಲ್ಲ ಕೇಳಿ ಲೈಟ್ ಆಗಿ ತಗೊಂಡು, ನಂಗೂ ಈಗಲೇ ತಿಳಿತು, ಆದ್ರೆ ಏನ್ ಮಾಡ್ಲಿ ಹೇಳಿ? ಮೊದಲು ನನಗಾದ್ರೂ ನಿಮ್ ಮನೆಗೆ ಬರೋಕೆ ಇಷ್ಟವಿಲ್ಲ, ನೀವೇ ನಮ್ ಮನೆಗೆ ಬರ್ಬೇಕು. ಅತ್ತೆ ಮಾವ ಅಂತ ಯಜಮಾನಿಕೆ ಮಾಡೋದಕ್ಕಾಗಲ್ಲ, ಕೆಲ್ಸದವರಾಗಿ ನಮ್ಮ ಮನೇಲಿ ಇದ್ರೆ ನಾನು ರಮೇಶ್ನ ಮದ್ವೆ ಮಾಡ್ಕೋತೀನಿ ಎಂದು Anamika ಗರ್ವದಿಂದ ಹೇಳಿದ್ದರಿಂದ ಶಾರದಾ ಪ್ರಸಾದ್ ಇಬ್ಬರು ತಮ್ಮ ಮಗ ರಮೇಶನ ಪ್ರಾಣ ದಕ್ಕಬೇಕು ಅಂತ, ಅವನು ಬದುಕಿರುವಷ್ಟು ಕಾಲ ಸಂತೋಷದಿಂದ ಬದುಕಬೇಕು ಎಂದು ರಿಚ್ Anamika ಗರ್ವದಿಂದ ಮಾಡಿದ ಷರತ್ತುಗಳನ್ನು ಒಪ್ಪಿಕೊಳ್ಳುತ್ತಾರೆ. ಅಷ್ಟೇ. Anamika ಕಾರಿನಲ್ಲಿ ಅವರನ್ನು ಕರೆದುಕೊಂಡು ಹಾಸ್ಪಿಟಲ್ನಲ್ಲಿರುವ ರಮೇಶನ ಹತ್ರ ಬರ್ತಾಳೆ. ಬೆಡ್ ಮೇಲೆ ಮಲ್ಕೊಂಡ ರಮೇಶ್ ಕಣ್ಣು ತೆಗೆಯುತ್ತಾನೆ. ಅನಾಮಿಕಳ ಜೊತೆ ಇರುವ ತನ್ನ ತಾಯಿ ತಂದೆ ಕಾಣಿಸುತ್ತಾರೆ ರಮೇಶನಿಗೆ. ರಮೇಶ್, ನಾನು ಇಟ್ಟ ಕಂಡೀಷನ್ಸ್ಗೆ ನಿಮ್ಮ ಅಮ್ಮ ಅಪ್ಪ ಒಪ್ಕೊಂಡಿದ್ದಾರೆ, ಅದಕ್ಕೆ ನಾನು ನಿನ್ನನ್ನ ಮದ್ವೆ ಮಾಡ್ಕೋತೀನಿ ಎಂದು Anamika ಹೇಳಿದ್ದರಿಂದ ರಮೇಶ್ ಎಷ್ಟೋ ಸಂತೋಷಿಸುತ್ತಾನೆ. ಒಂದು ದಿನ ಒಂದು ಫಂಕ್ಷನ್ ಹಾಲ್ ನಲ್ಲಿ ಬಹಳ ಗ್ರ್ಯಾಂಡ್ ಆಗಿ ರಿಚ್ ಅನಾಮಿಕಳ ಮದುವೆ ಪೂರ್ ರಮೇಶನ ಜೊತೆ ನಡೆಯುತ್ತೆ. ಮನೆಯಳೆಯನಾಗಿ ರಮೇಶ್ ಅಲ್ಲೇ ಸೆಟಲ್ ಆಗಿ ಹೋಗುತ್ತಾನೆ. ಆ ಮನೆಯ ಕೆಲಸದವರಾಗಿ ಶಾರದಾ ಪ್ರಸಾದರು ಬದಲಾಗುತ್ತಾರೆ. ಶಾರದಾ ಮನೆ ಕೆಲಸ, ಅಡುಗೆ ಕೆಲಸ ಮಾಡ್ತಾ ಇರ್ತಾಳೆ. ಪ್ರಸಾದ್ ತೋಟದ ಮಾಲಿ ಕೆಲಸ ಮಾಡ್ತಾ ಇರ್ತಾನೆ. ಇದ್ರೆ ತಿನ್ನೋದು, ಇಲ್ಲ ಆದ್ರೆ ನೀರ್ ಕುಡಿದು ಕಿಚನ್ ನಲ್ಲೇ ಮಲ್ಕೊಳ್ಳೋದು ಮಾಡ್ತಾ ಇರ್ತಾರೆ ಶಾರದಾ ಪ್ರಸಾದ್. ಒಂದು ದಿನ ರಾತ್ರಿ ಕಿಚನ್ ನಲ್ಲಿ ಮಲ್ಕೊಂಡಿರ್ತಾರೆ ಅವರಿಬ್ರು. ಆಗಲೇ ಕುಡಿಯುವ ನೀರಿಗಾಗಿ ರಮೇಶ್ ಅಲ್ಲಿಗೆ ಬಂದು ಅವರ ಮಾತನ್ನು ಕೇಳಿ ನಿಂತು ಹೋಗ್ತಾನೆ. ಏನಯ್ಯ, ನೀನ್ ನನ್ಗೊಂದ್ ಸಹಾಯ ಮಾಡ್ತೀಯಾ?
ಏನ್ ಶಾರದಾ ಅದು, ಈ ದಿನ ಹೊಸದಾಗಿ ಮಾತಾಡ್ತಾ ಇದೀಯಾ? ನೀನು ನನ್ನನ್ನ ಬೇರೆಯವರ ಹಾಗೆ ಸಹಾಯ ಕೇಳ್ತಾ ಇದೀಯಾ? ಹುಚ್ಚಿ, ಈ ಪ್ರಸಾದ್ ಯಾವತ್ತು ನಿನ್ನವನೇ. ಹೇಳು ಶಾರದಾ, ಏನ್ ಮಾಡ್ಬೇಕು? ಮಗ ಒಂಟಿಯಾಗಿ ಕಾಣಿಸಿದಾಗ ನನ್ ಜೊತೆ ಸ್ವಲ್ಪ ಮಾತಾಡು ಅಂತ ಹೇಳಯ್ಯ ಎಂದು ಅನ್ನುತ್ತಲೇ ಪ್ರಸಾದ್ ಮನಸ್ಸಿನಲ್ಲಿ ಏನು ತಿಳಿಯದ ದುಃಖ ಶುರುವಾಗುತ್ತದೆ. ಏನ್ ಶಾರದಾ ನೀನ್ ಕೇಳೋದು? ಹೌದು ರೀ, ಮಗ ಮನೆಗೆ ಬಂದಾಗಿನಿಂದ ನನ್ ಜೊತೆ ಮಾತಾಡ್ತಾ ಇರೋ ಮಾತೇನೋ ಗೊತ್ತಾ ನಿಮ್ಗೆ? ಸಾಕಮ್ಮ, ಇನ್ನು ಬೇಡಮ್ಮ, Anamika ಇದ್ ತಗೊಂಬ ಅಂದ್ಲು, ಅದ್ ತಗೊಂಬ ಅಂದ್ಲು, ಆ ಮಾತೆ ಬಿಟ್ಟು ಪ್ರೇಮದಿಂದ ಮಾತನಾಡಿದ್ದೇ ಇಲ್ಲ ಗೊತ್ತಾ ಎಂದು ಶಾರದೆ ಹೇಳುತ್ತಲೇ ಆ ಮಾತುಗಳನ್ನೆಲ್ಲ ಕೇಳುತ್ತಾ ಇರುವ ರಮೇಶ್ ಕಣ್ಣೀರು ಹಾಕುತ್ತಾನೆ. ತನ್ನಲ್ಲಿ ತಾನು, ನನ್ನನ್ನು ಕ್ಷಮಿಸಮ್ಮ, ನನ್ಗೂ ನಿಮ್ ಜೊತೆ ಪ್ರೇಮದಿಂದ ಮಾತಾಡ್ಬೇಕು ಅಂತ ಇದೆ, ಆದ್ರೆ ಮಾತಾಡುವ ಪರಿಸ್ಥಿತಿ ನಮಗೆ ಅನುಕೂಲವಾಗಿಲ್ಲ. ರಿಚ್ ಸೊಸೆ Anamika ಹೇಳಿದ ಹಾಗೆ ನಾನು ಕೇಳ್ದೆ ಇದ್ರೆ ನಿಮ್ಮನ್ನ ಇಲ್ಲಿಂದ ದೂರವಾಗಿ ಕಳಿಸ್ತೀನಿ ಅಂತ ಬೆದರಿಸ್ತಾ ಇದ್ದಾಳೆ. ಅದಕ್ಕೆ ನಾನು ನಿಮ್ ಜೊತೆ ಸರಿಯಾಗಿ ಮಾತಾಡ್ತಾ ಇಲ್ಲಮ್ಮ. ಕನಿಷ್ಠ ನೀವು ನನ್ನ ಕಣ್ಣ ಮುಂದಾದ್ರೂ ಇರ್ತೀರಿ ಅಂತ ಆನಂದದಿಂದ ಹೀಗಿದ್ದೀನಿ ಎಂದು ಅಂದುಕೊಂಡು ತನ್ನ ರೂಮ್ ಒಳಗೆ ಹೋಗುತ್ತಾನೆ. ಇನ್ನು ಶಾರದಾ ಪ್ರಸಾದ್ ಹಾಗೆ ಸ್ವಲ್ಪ ಹೊತ್ತು ಮಾತನಾಡಿಕೊಂಡು ನಿದ್ರೆ ಹೋಗುತ್ತಾರೆ. ಒಂದು ದಿನ ಸೋಫಾದಲ್ಲಿ ಕೂತ್ಕೊಂಡು ಟೀ ಕುಡಿಯುತ್ತಿರುವ Anamika ಬೇಕು ಅಂತ ಟೀ ಕಪ್ಪನ್ನು ಒಡೆಯುತ್ತಾಳೆ. ಅದರಿಂದ ಟೀ ಎಲ್ಲ ಮನೆಯೆಲ್ಲ ಚೆಲ್ಲುತ್ತೆ. ಕಪ್ಪು ಒಡೆದ ಸೌಂಡ್ ಕೇಳಿ ಗಾಬರಿಯಾಗುತ್ತಾ ಕಿಚನ್ ನಲ್ಲಿರುವ ಶಾರದಾ, ಗಾರ್ಡನ್ ನಲ್ಲಿರುವ ಪ್ರಸಾದ್, ಬೆಡ್ರೂಮ್ ಒಳಗಿರೋ ರಮೇಶ್ ಮೂವರು ಓಡೋಡಿ ಹಾಲ್ಗೆ ಬರ್ತಾರೆ. ಕೋಪದಿಂದ Anamika ಗಟ್ಟಿಯಾಗಿ, ಏನ್ ಶಾರದಾ ಇದು, ಮೈ ಎಲ್ಲಿಟ್ಕೊಂಡ್ ಕೆಲಸ ಮಾಡ್ತಾ ಇದ್ಯಾ? ಟೀ ಕಟ್ಟಿನಲ್ಲಿ ಎಷ್ಟು ಶುಗರ್ ಹಾಕಿದ್ದೀನಿ ಅಂತ ಕೂಡ ತಿಳಿಯದ ಹಾಗೆ ಏನ್ ಕೆಲಸ ಮಾಡ್ತಾ ಇದೀಯಾ ಆ ಎಂದು ಅರಚುತ್ತಾ ಇದ್ದರೆ ಮಗನ ಮುಂದೆ ಎಲ್ಲಿ ಹೊಡೆಯುತ್ತಾಳೋ ಎಂದು ಭಯಪಡುತ್ತಾಳೆ ಶಾರದಾ. ನನ್ನನ್ನು ಕ್ಷಮಿಸು ಸೊಸೆ, ಇದು ಇನ್ನೊಂದ್ಸಲ ನಡೆದ್ರೆ ಮಾತ್ರ ನೀವು ಹೊರಗಿರ್ತೀರಾ, ಜಾಗ್ರತೆ. ಮೈ ಹತ್ರ ಇಟ್ಟು ಕೆಲಸ ಮಾಡಿ. ಹಾಗೆ ಸೊಸೆ, ಸ್ವಿಮ್ಮಿಂಗ್ ಪೂಲ್ ಅನ್ನ ಕ್ಲೀನ್ ಮಾಡು ಅಂತ ಹೇಳಿದ್ದೆ ಅಲ್ಲ, ಮಾಡಿದ್ಯಾ? ಇನ್ನು ಇಲ್ಲ ಸೊಸೆ, ಈಗ್ಲೇ ಹೋಗಿ ಮಾಡ್ತೀನಿ. ಯಾವ ಒಂದು ಕೆಲ್ಸನೂ ಸರಿಯಾಗಿ ಮಾಡಲ್ಲ, ನಿಮ್ಗೆ ತಿಂಡಿ ದಂಡಕ್ಕೆ. ಐದು ನಿಮಿಷದಲ್ಲಿ ಸ್ವಿಮ್ಮಿಂಗ್ ಪೂಲ್ ರೆಡಿಯಾಗಿರ್ಬೇಕು, ಇಲ್ಲ ಅಂದ್ರೆ ಎಂದು ರಿಚ್ ಸೊಸೆ Anamika ವಾರ್ನಿಂಗ್ ಕೊಟ್ಟು ಅಲ್ಲಿಂದ ಬೆಡ್ರೂಮ್ ಒಳಗೆ ಹೋಗುತ್ತಾಳೆ. ರಮೇಶ್ ತಾಯಿಯನ್ನು ನೋಡಿ ಏನು ಮಾತನಾಡದೆ ಅನಾಮಿಕಳ ಹಿಂದೆ ಹೊರಟು ಹೋಗುತ್ತಾನೆ. ಶಾರದಾ ಮೊದಲು ಮನೆಯೆಲ್ಲ ಒದ್ದೆ ಬಟ್ಟೆ ಹಾಕಿ ಅಲ್ಲಲ್ಲಿ ಬಿದ್ದ ಟೀ ಕಲೆಯನ್ನು ಒರೆಸುತ್ತಾಳೆ. ಆ ನಂತರ ಸ್ವಿಮ್ಮಿಂಗ್ ಪೂಲ್ ಹತ್ರಕ್ಕೆ ಹೋಗ್ತಾಳೆ. ಜಾಲಿ ಹಿಡಿದುಕೊಂಡು ಕಸವಿರದ ಹಾಗೆ ನೀಟಾಗಿ ಸ್ವಿಮ್ಮಿಂಗ್ ಪೂಲ್ ನ ಕ್ಲೀನ್ ಮಾಡುತ್ತಾಳೆ. ಸ್ವಲ್ಪ ಸಮಯದ ನಂತರ Anamika ಅಲ್ಲಿಗೆ ಬರ್ತಾಳೆ. ಶಾರದಾ, ಸ್ವಿಮ್ಮಿಂಗ್ ಮಾಡಿದ ಮೇಲೆ ಕೂಲ್ ಕೂಲ್ ಆಗಿರುವ ಜ್ಯೂಸ್ ಕುಡಿದ್ರೆ ಚೆನ್ನಾಗಿರುತ್ತೆ, ಹೋಗಿ ನನಗಿಷ್ಟವಾದ ವಾಟರ್ ಮೆಲನ್ ಜ್ಯೂಸ್ ತಗೊಂಬಾ. ಹಾಗೆ ಅಮ್ಮನವ್ರೆ ಎಂದು ಶಾರದಾ ಸ್ವಲ್ಪವೂ ತಡ ಮಾಡದೆ ಕಿಚನ್ ಒಳಗೆ ಹೋಗುತ್ತಾಳೆ. ಫ್ರಿಡ್ಜ್ ತೆಗೆದು ಅದರೊಳಗೆ ಇಟ್ಟ ವಾಟರ್ ಮೆಲನ್ ಅನ್ನು ತೆಗೆದು ಜ್ಯೂಸ್ ತಯಾರು ಮಾಡ್ತಾಳೆ. ಆ ಜ್ಯೂಸ್ ಅನ್ನು ಗ್ಲಾಸ್ ತುಂಬಾ ಹಾಕೊಂಡು ಸ್ವಿಮ್ಮಿಂಗ್ ಪೂಲ್ ಹತ್ರಕ್ಕೆ ಬರ್ತಾಳೆ. Anamika ಸ್ವಿಮ್ಮಿಂಗ್ ಮಾಡ್ತಾ ಇರ್ತಾಳೆ. ಸೊಸೆ, ಕಲ್ಲಂಗಡಿ ಜ್ಯೂಸ್ ತಂದಿದ್ದೀನಿ.
ಬರ್ತಾ ಇದ್ದೀನಿ, ಅಲ್ಲೇ ಇರಿ ಎಂದು ಹೇಳಿ Anamika ಸ್ವಿಮ್ಮಿಂಗ್ ಪೂಲ್ ಇಂದ ಹೊರಗೆ ಬಂದು ವಾಲ್ ಆಗಿರುವ ಟೇಬಲ್ ಮೇಲೆ ಕೂತ್ಕೋತಾಳೆ. ಅದನ್ನ ನೋಡಿ ಶಾರದಾ ಅನಾಮಿಕಳ ಹತ್ರಕ್ಕೆ ಜ್ಯೂಸ್ ತಗೊಂಡ್ಬರ್ತಾಳೆ. Anamika ಶಾರದಾ ಹತ್ರ ಜ್ಯೂಸ್ ತಗೊಂಡು ಕುಡಿಯುತ್ತಾ ಪಕ್ಕದಲ್ಲೇ ನಿಂತಿರುವ ಶಾರದಾಳ ಕಡೆಗೆ ನೋಡುತ್ತಾ, ಶಾರದಾ ಒಳಗಡೆಗೆ ಹೋಗಿ ನನ್ನ ಫೇಶಿಯಲ್ ಕಿಟ್ ಇರುತ್ತೆ, ಅದನ್ನ ತಗೊಂಡು ರಮೇಶ್ನ ಬಾ ಅಂತ ಹೇಳು. ನೀನ್ ಹೋಗಿ ಒಳಗಡೆ ಸೌತೆಕಾಯಿ ಚೂರು ಮಾಡ್ಕೊಂಬಾ. ಹಾಗೆ ಸೊಸೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ ಶಾರದಾ. ಬೆಡ್ರೂಮ್ ಅಲ್ಲಿ ರಮೇಶ್ ಸೆಲ್ ಫೋನ್ ಗೇಮ್ ಆಡ್ತಾ ಇದ್ದಾಗ ಅಲ್ಲಿಗೆ ಶಾರದಾ ಬರ್ತಾಳೆ. ಮಗು ರಮೇಶು, ಮುಖಕ್ಕೆ ಹಾಕೊಳ್ಳೋದು ತಗೊಂಬ ಅಂತ ಸೊಸೆ ಹೇಳಿದಳ್ ಕಣೋ ಎಂದು ಹೇಳಿ ಅಲ್ಲಿಂದ ಕಿಚನ್ ಒಳಗೆ ಹೊರಟು ಹೋಗುತ್ತಾಳೆ ಶಾರದಾ. ರಮೇಶ್ ತಡ ಮಾಡದೆ ಸೆಲ್ ಫೋನ್ ಅನ್ನು ಪಕ್ಕದಲ್ಲಿಟ್ಟು ಫೇಶಿಯಲ್ ಕಿಟ್ ತಗೊಂಡು ಅನಾಮಿಕಳ ಹತ್ರ ಬರ್ತಾನೆ. ರಾಮ್, ನಂಗೆ ಫೇಶಿಯಲ್ ಮಾಡು ಎಂದು ಹೇಳುತ್ತಲೇ ರಮೇಶ್ ಅನಾಮಿಕಳಿಗೆ ಫೇಶಿಯಲ್ ಮಾಡ್ತಾ ಇರ್ತಾನೆ. ಇಷ್ಟರಲ್ಲಿ ಅತ್ತೆ ಕಟ್ ಮಾಡಿದ ಸೌತೆಕಾಯಿ ಚೂರನ್ನು ತಗೊಂಡು ಅಲ್ಲಿಗೆ ಬರ್ತಾಳೆ. ಎರಡು ಸೌತೆಕಾಯಿ ಚೂರನ್ನು Anamika ಕಣ್ಣ ಮೇಲೆ ಇಡ್ತಾನೆ ರಮೇಶ್. ಶಾರದಾ, ಎಂತಹ ನೋವು ಬಾರದ ಹಾಗೆ ನನ್ನ ಕಾಲಿನ ಉಗುರನ್ನ ತೆಗಿತಾ ಇರು ಎಂದು ಹೇಳಿದಾಗ ರಮೇಶ್ ಶಾರದಾ ಆಶ್ಚರ್ಯ ಹೋಗುತ್ತಾರೆ. ಒಬ್ಬರ ಮುಖವನ್ನೊಬ್ಬರು ನೋಡ್ಕೋತಾರೆ. ರಮೇಶ್ ಏನೋ ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ತಪ್ಪಲ್ಲ ಅನ್ನುವ ಹಾಗೆ ಶಾರದಾ ಆ ರಿಚ್ ಸೊಸೆ ಕಾಲಿನ ಹತ್ರ ಕೂತ್ಕೊಂಡು ಅನಾಮಿಕಳ ಕಾಲಿನ ಉಗುರನ್ನು ಕಟ್ ಮಾಡುತ್ತಾ ಕಣ್ಣೀರು ಹಾಕ್ತಾ ಇರ್ತಾಳೆ. ಮಗನಿಗಾಗಿ ತಪ್ಪಲ್ಲ, ಇಲ್ಲ ಅಂದ್ರೆ ಅವನು ಮತ್ತೆ ಏನಾದ್ರೂ ಮಾಡ್ಕೊಂಡ್ರೆ ಇಲ್ಲ ಸಲದ ಕಷ್ಟ ಪಡ್ಬೇಕು. ಏನಕ್ ಬಂತು ಕಷ್ಟ, ಸಹನೆ ಶಕ್ತಿ ಇರುವವರೆಗೂ ಮಾಡ್ತೀನಿ, ಆಮೇಲೆ ದೇವ್ರಿದ್ದಾನೆ, ಎಲ್ಲ ಅವನೇ ನೋಡ್ಕೋತಾನೆ ಎಂದು ತನ್ನನ್ನು ತಾನು ಸಮಾಧಾನ ಮಾಡಿಕೊಂಡು Anamika ಹೇಳಿದ ಕೆಲಸಗಳನ್ನ ಮಾಡಿಕೊಳ್ಳುತ್ತಾ ಜೀವಚ್ಛವವಾಗಿ ಬದುಕುತ್ತಾ ಇರುತ್ತಾಳೆ ಶಾರದಾ. ಕೇವಲ ಶಾರದಾ ಮಾತ್ರವೇ ಅಲ್ಲ, ಎಲ್ಲಿ ತಮ್ಮ ಮಗ Anamika ಇಲ್ಲದಿದ್ದರೆ ತಮಗೆ ದಕ್ಕುತ್ತಾನೋ ಇಲ್ಲವೋ ಎಂದು ಪ್ರಸಾದ್ ಕೂಡ ಆ ಮನೆಯಲ್ಲಿ Anamika ಯಾವ ಕೆಲಸ ಹೇಳಿದರೂ ಪ್ರತಿ ಕೆಲಸ ಮಾಡುತ್ತಾ ಇರುತ್ತಿದ್ದನು. ಅತ್ತೆ ಮಾವಂದಿರ ಹಾಗೆ ಶಾರದಾ ಪ್ರಸಾದರ ಮೇಲೆ ಸ್ವಲ್ಪವೂ ಗೌರವಿಸುತ್ತಾ ಇರಲಿಲ್ಲ. ಕನಿಷ್ಠ ಗಂಡನಾಗಿ ರಮೇಶ್ನನ್ನು ಕೂಡ ಆ ಮನೆಯಲ್ಲಿ ಗೌರವವಿರುತ್ತಾ ಇರಲಿಲ್ಲ. ಪ್ರೇಮಿಸಿದ ಪಾಪಕ್ಕೆ ಆ ಪೊಗರಿನ ಅನಾಮಿಕಳ ಜೊತೆ ಸಂಸಾರ ಮಾಡಿಕೊಳ್ಳುತ್ತಾ ತಾಯಿ ತಂದೆ ತನ್ನ ಮುಂದೆ ಕಷ್ಟಪಡ್ತಾ ಇದ್ರು ಸರಿ, ಏನು ಮಾಡದ ಪರಿಸ್ಥಿತಿಯಲ್ಲಿ ರಮೇಶ್ ಇರುತ್ತಾನೆ. ಮತ್ತೆ ಈ ಪೊಗರಿನ ಅನಾಮಿಕಳಲ್ಲಿ ಯಾವಾಗ ಬದಲಾವಣೆ ಬರುತ್ತೋ ಕಾದು ನೋಡೋಣ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.